ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹೊಸ ಯೋಜನೆಗಳನ್ನು ಪ್ರಾರಂಭಿಸೋಕೆ, ಹಾಗೆ ಒಂದು ಹೊಸ ಉದ್ಯಮಗಳಾಗಿರ್ಬೋದು ಅಥವಾ ಮನೋ ಇಷ್ಟಾರ್ಥ ಸಿದ್ಧಿಗಾಗಿ ಅಥವಾ ನಿಮ್ಮ ಒಂದು ಕೆಲಸದಲ್ಲಿ ಯಶಸ್ಸಿಗೆ ಆಶೀರ್ವಾದ ಕೇಳೋಕೆ ಇವತ್ತು ಅಂದರೆ ಈ ಹುಣ್ಣಿಮೆ ದಿನ, ವೈಶಾಖ ಹುಣ್ಣಿಮೆ ದಿನ, ಅದರಲ್ಲೂ ಕೂರ್ಮ ಜಯಂತಿಯನ್ನು ಅತ್ಯಂತ ಮಂಗಳಕರ ದಿನ ಅಂತಲೇ ಪರಿಗಣಿಸಲಾಗುತ್ತೆ. ಹಾಗಾಗಿ ಈ ದಿನದಂದು ಪ್ರಾರಂಭಿಸಿದ ಒಂದು ಯಾವುದೇ ಸಕಾರಾತ್ಮಕ ಒಂದು ಕ್ರಿಯೆಗಳಿದ್ದರೆ ಅಥವಾ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ನೀವು ಅಂದ್ಕೊಂಡು ಒಂದು ಪೂಜೆ ಆಗಲಿ ಪುನಸ್ಕಾರ ಆಗಲಿ ಏನೇ ಮಾಡಿದ್ರೂ ಕೂಡ ಅದಕ್ಕೆ ಒಂದು ದೀರ್ಘಾವಧಿಯ ಯಶಸ್ಸು ಮತ್ತು ಅದು ಏನೇ ಒಂದು ಪೂಜೆ ಮಾಡಿದ್ರು ಅದರಲ್ಲಿ ಸ್ಥಿರತೆ ಮುಖ್ಯ ಆಗುತ್ತೆ. ಹಾಗಾಗಿ ಅಂತಹ ಒಂದು ಯಶಸ್ಸಿನ ಕಾಲ ಇವತ್ತಿನ ಒಂದು ವಿಷ್ಣುವಿನ ಅವತಾರವಾದಂತಹ, ಅಂದರೆ ವಿಷ್ಣುವಿನ ಎರಡನೇ ಅವತಾರವಾದಂತಹ ಕೂರ್ಮಾವತಾರದ ಒಂದು ಜಯಂತಿಯನ್ನು ಇವತ್ತು ನೀವು ಆಚರಣೆ ಮಾಡಿ ಸರಳವಾಗಿ ಕಥೆಯನ್ನು ಕೇಳಿ ಈ ಎರಡು ಸಾಲಿನ ಒಂದು ಶ್ಲೋಕವನ್ನು 3 ಬಾರಿ ಪಠಣೆ ಮಾಡೋದ್ರಿಂದ ನಿಮ್ಮ ಒಂದು ಇಷ್ಟಾರ್ಥಗಳಿರ್ಬೋದು ಅಥವಾ ನೀವು ಏನೇ ಒಂದು ಅಂದ್ಕೊಂಡ್ರೂ ಕೂಡ ಇವತ್ತು ಅದಕ್ಕೆ ಒಳ್ಳೆ ಸ್ಥಿರತೆ ಹಾಗೂ ಅದಕ್ಕೆ ಒಂದು ಒಳ್ಳೆ ಫಲ ಸಿಗುತ್ತೆ ಅನ್ನೋದರಲ್ಲಿ ಯಾವುದೇ ಒಂದು ಅನುಮಾನ ಬೇಡ. ಹಾಗಾದರೆ ಈ ಒಂದು ಹುಣ್ಣಿಮೆ ಸಮಯ ಹೇಗೆ, ಹಾಗೆ ಕೂರ್ಮ ಜಯಂತಿಯ ಸಮಯ ಹೇಗೆ, ಯಾವ ರೀತಿ ಒಂದು ಪೂಜೆಯನ್ನು ಮಾಡ್ಕೊಳ್ಬೇಕು, ಯಾವ ಮಂತ್ರವನ್ನು ಪಠಣೆ ಮಾಡಿದ್ರೆ ಒಳ್ಳೆಯದು, ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಎಲ್ಲ ಹಿಂದೂ ಹಬ್ಬಗಳಲ್ಲಿ ಕೂರ್ಮ ಜಯಂತಿಯು ಅತ್ಯಂತ ಪವಿತ್ರವಾದ ಹಾಗೆ ಮಂಗಳಕರವಾದ ಒಂದು ಆಚರಣೆಯಲ್ಲೂ ಕೂಡ ಒಂದಾಗಿದೆ. ಇದು ಭಗವಾನ್ ವಿಷ್ಣುವಿನ ಅವತಾರವನ್ನು, ಅಂದರೆ ಕೂರ್ಮ ಅವತಾರ ಅಂದರೆ ಆಮೆಯ ಅವತಾರವನ್ನು ಒಂದು ಆಚರಿಸುವಂತಹ ಒಂದು ಪೂಜೆಯನ್ನು ಮಾಡುವಂತಹ ದಿನವಾಗಿದೆ. ಹಿಂದೂ ಪಂಚಾಂಗದ ಪ್ರಕಾರ ವೈಶಾಖ ತಿಂಗಳ ಪೂರ್ಣಿಮೆ ಅಂದರೆ ಹುಣ್ಣಿಮೆ ದಿನದಂದು ಈ ಕೂರ್ಮ ಜಯಂತಿಯನ್ನು ಆಚರಿಸಲಾಗುತ್ತೆ. ಇದಷ್ಟೇ ಅಲ್ಲದೆ ಇದರ ಜೊತೆಗೆ ಕೂರ್ಮ ಜಯಂತಿಯಂದು ಹುಣ್ಣಿಮೆಯು ನಮ್ಮ ಭಾವನೆಗಳು ಹಾಗೆ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ ಎಂದು ಹೇಳಲಾಗುತ್ತೆ. ಕಾರಣ ಏನು ಅಂದರೆ ನಿಮಗೆ ಗೊತ್ತು, ಹುಣ್ಣಿಮೆ ಅಂದರೆ ಚಂದ್ರ. ಚಂದ್ರನು ಮನಸ್ಸಿಗೆ ಕಾರಕ ಆಗಿರ್ತಾನೆ, ಹಾಗೆ ನಮ್ಮ ಭಾವನೆಗಳಿಗೆ ಕಾರಕ ಆಗಿರ್ತಾನೆ. ಹಾಗಾಗಿ ನಮ್ಮ ಮನಸ್ಸಿನ ಇಷ್ಟಾರ್ಥಗಳು ಏನೇ ಇದ್ರೂ ಕೂಡ ನೆರವೇರಲು ಈ ಕೂರ್ಮ ಜಯಂತಿ ಎಂದು ಒಂದು ವ್ರತವಾಗಲಿ ಒಂದು ಆಚರಣೆಯಾಗಲಿ ಮಾಡೋದ್ರಿಂದ ಅದರ ಒಂದು ಫಲ ಸಿಗುತ್ತೆ. ಹಾಗೆ ಯಾರಿಗೆ ಮನಸ್ಸು ತುಂಬ ಚಂಚಲ ಇರುತ್ತೆ, ಹಾಗೆ ಯಾರಿಗೆ ತುಂಬ ಸ್ಟ್ರೆಸ್ ಇರಬಹುದು ಅಥವಾ ಯೋಚನೆಗಳಿರ್ಬೋದು ಅಥವಾ ಮನಸ್ಸಿಗೆ ನೆಮ್ಮದಿ ಇಲ್ಲ ಅನ್ನೋರು ಇವತ್ತಿನ ದಿನ ಅದರಲ್ಲೂ ಕೂರ್ಮ ಜಯಂತಿಯನ್ನು, ಕೂರ್ಮಾವತಾರದ ವಿಷ್ಣುವಿನ ಒಂದು ಅವತಾರವನ್ನು ನೀವು ಒಂದು ಮನಸ್ಸಿನಲ್ಲಿ ಅಂದ್ಕೊಂಡು ಒಂದು ಪೂಜೆಯನ್ನು ಮಾಡೋದ್ರಿಂದ ಹುಣ್ಣಿಮೆಯಲ್ಲಿ ಹಾಗೆ ಮಹಾವಿಷ್ಣುವಿಗೆ ಬಹಳ ಪ್ರಿಯವಾದಂತಹ ದಿನ ಅಂದರೆ ಹುಣ್ಣಿಮೆ ದಿನ. ಇಂತಹ ಒಂದು ಹುಣ್ಣಿಮೆ ದಿನದಲ್ಲಿ ಲಕ್ಷ್ಮೀ ನಾರಾಯಣರ ಜೊತೆಗೆ ಇವತ್ತು ಏನಾದರೂ ಕೂರ್ಮಾವತಾರ ಅಂದರೆ ಕೂರ್ಮ ಜಯಂತಿಯನ್ನು ಕೂಡ ನೀವು ಆಚರಣೆ ಮಾಡೋದ್ರಿಂದ ನಿಮ್ಮ ಮಕ್ಕಳಾಗಿರ್ಬೋದು ಅಥವಾ ಶೈಕ್ಷಣಿಕ ವಿಚಾರವಾಗಲಿ ಅಥವಾ ಒಂದು ಏಕಾಗ್ರತೆ ಬರ್ತಿಲ್ಲ ಅಥವಾ ಗ್ರಹಿಸೋಕೆ ಒಂದು ಅಂದರೆ ಒಂದು ಏನು ಕಾನ್ಸಂಟ್ರೇಷನ್ ಇಲ್ಲ ಮಕ್ಕಳಿಗೆ ಅಂತ ಅನ್ನೋರು ಈ ಒಂದು ಕಥೆಯನ್ನು ಕೇಳಿ ಈ ಸರಳ ಮಂತ್ರವನ್ನು ಪಠಣೆ ಮಾಡೋದ್ರಿಂದ ಅವರಿಗೆ ಕಷ್ಟಕರವಾದಂತಹ ವಿಚಾರಗಳು ಕೂಡ ಸುಧಾರಿಸುತ್ತೆ. ಹಾಗೆ ಕಲಿಕೆ ಮತ್ತು ಅಭಿವೃದ್ಧಿಗೆ ಕೂಡ ಸಹಾಯ ಮಾಡುತ್ತೆ. ಹಾಗೆ ನಿಮ್ಮ ಬೆಳವಣಿಗೆ ಅಥವಾ ನಿಮ್ಮ ಒಂದು ಯಶಸ್ಸು ಬೇಕು ಅಂತನ್ನೋರು ಇವತ್ತೊಂದು ದಿನ ತಪ್ಪದೆ ಕೂರ್ಮ ಜಯಂತಿಯನ್ನು ಆಚರಣೆ ಮಾಡಿ. ಅತ್ಯಂತ ಮಂಗಳಕರವಾದ ಕೂರ್ಮ ಜಯಂತಿಯ ದಿನಾಂಕ ಹಾಗೆ ತಿಥಿ ಸಮಯವನ್ನು ನೋಡಿದ್ರೆ 23ನೇ ತಾರೀಕು ಅಂದರೆ ಗುರುವಾರ ಒಂದು ಕೂರ್ಮ ಜಯಂತಿ ಆಚರಣೆಯನ್ನು ಮಾಡಲಾಗುತ್ತೆ. ಇನ್ನು ಹುಣ್ಣಿಮೆ ತಿಥಿ ಪ್ರಾರಂಭ ಆಗೋದು ಮೇ 22ನೇ ತಾರೀಕು ರಾತ್ರಿ 9:17ಕ್ಕೆ, ಅಂದರೆ ಬುಧವಾರ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಹುಣ್ಣಿಮೆ ತಿಥಿ ಮುಕ್ತಾಯ ಆಗೋದು ಮೇ 23ನೇ ತಾರೀಕು ರಾತ್ರಿ 9:52ಕ್ಕೆ. ನಾವು ಈ ಹುಣ್ಣಿಮೆ ತಿಥಿಯಲ್ಲೇ ಈ ಕೂರ್ಮ ಜಯಂತಿಯ ಒಂದು ಆಚರಣೆಯನ್ನು ಮಾಡ್ಕೋಬೇಕು. ಹಾಗಾಗಿ ಪೂಜಾ ಸಮಯವನ್ನು ನೋಡಿದ್ರೆ ಸಂಜೆ 5:17ರಿಂದ ರಾತ್ರಿ 8:13ರವರೆಗೆ ಪೂಜಾ ಸಮಯ ಇರುತ್ತೆ. ಈ ಒಂದು ಪೂಜಾ ಸಮಯಗಳಲ್ಲಿ ನಾವು ಒಂದು ನಮ್ಮ ಯಥಾಶಕ್ತಿ ಅನುಸಾರವಾಗಿ ತುಪ್ಪದ ದೀಪವನ್ನು ಹಚ್ಚಿ ಲಕ್ಷ್ಮೀನಾರಾಯಣರ ಸಮೇತವಾಗಿ ಒಂದು ಪೂಜೆಯನ್ನು ಮಾಡಿಕೊಂಡು ತುಪ್ಪದ ದೀಪವನ್ನು ಹಚ್ಚಿ ನಮ್ಮ ಯಥಾಶಕ್ತಿ ಅನುಸಾರವಾಗಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ತಪ್ಪದೆ ತುಳಸಿಯನ್ನು ಇಟ್ಟು ಈ ಕೂರ್ಮಾವತಾರದ ಮಹತ್ವದ ಒಂದು ಕಥೆಯನ್ನು ಕೇಳಿ ಕೂರ್ಮಾವತಾರದ ಒಂದು ಜಯಂತಿಯ ದಿನ ಪಠಿಸಬೇಕಾದಂಥ ಒಂದು 3 ಮಂತ್ರಗಳಿದೆ. ನಾನು ಇದು ಬಹಳ ಸರಳವಾದ ಮಂತ್ರಗಳಾಗಿದೆ. ಇದು ಕೂರ್ಮಾವತಾರದ ಗಾಯತ್ರಿ ಮಂತ್ರ ಆಗಿದೆ. 3 ಗಾಯತ್ರಿ ಮಂತ್ರವನ್ನು ಹೇಳ್ಕೊಡ್ತೀನಿ. ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅದನ್ನು ಒಂದು ಪಠಣೆ ಮಾಡಿ ತಪ್ಪದೆ ಕತೆ ಕೇಳಲೇಬೇಕು. ಆಗ ಮಾತ್ರ ನಿಮಗೆ ಇವತ್ತು ಅಂದರೆ ವೈಶಾಖ ಮಾಸದ ಹುಣ್ಣಿಮೆಯ ಪೂರ್ತಿ ಫಲ ಅಂತ ಏನಿದೆ ಅದು ನಿಮಗೆ ಸಿಗುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಒಂದು ಆಸೆಗಳಿರ್ಬೋದು, ಕೋರಿಕೆಗಳಿರ್ಬೋದು, ಅಥವಾ ನೀವು ಯಾವುದೇ ಒಂದು ಉದ್ಯೋಗನ ಮುಂದೆ ಒಂದು ಪ್ರಾರಂಭವನ್ನು ಮಾಡ್ಬೋದು. ಇವತ್ತೇ ಅಂದರೆ ನಾನು ಈ ರೀತಿ ಒಂದು ಪ್ರಾರಂಭ ಮಾಡ್ತೀನಿ, ಉದ್ಯೋಗವನ್ನು ಪ್ರಾರಂಭ ಮಾಡ್ತೀನಿ, ಅಥವಾ ನನ್ನ ಒಂದು ಶೈಕ್ಷಣಿಕ ಆರಂಭವನ್ನು ಪ್ರಾರಂಭ ಮಾಡ್ತೀನಿ, ಯಾವುದೇ ಒಂದು ರೀತಿಯಾಗಲೂ ನೀವು ಇವತ್ತು ಸಂಕಲ್ಪವನ್ನು ಮಾಡಿಕೊಂಡ್ರೆ ಅದು ಒಂದು ಸ್ಥಿರತೆಯನ್ನು ಕೊಡುತ್ತೆ, ಹಾಗೆ ಯಶಸ್ಸನ್ನು ಕೂಡ ಕೊಡುತ್ತೆ. ಹಾಗಾಗಿ ತಪ್ಪದೇ ಈ ಒಂದು ಆಚರಣೆಯನ್ನು ಮಾಡಿ. ಕೂರ್ಮ ಜಯಂತಿ ಕಥೆ. ಹಿಂದೂ ಪುರಾಣಗಳ ಪ್ರಕಾರ ಕ್ಷೀರ ಸಮುದ್ರ ಮಂಥನದ ಸಮಯದಲ್ಲಿ ಮಂದರಾಚಲ ಪರ್ವತವನ್ನು ಕೋಲು ಮತ್ತು ನಾಗರಾಜ ವಾಸುಕಿಯನ್ನು ಸಾಗರವನ್ನು ಮಂಥನ ಮಾಡಲು ಬಳ್ಳಿಯಾಗಿ ಬಳಸಲಾಗಿತ್ತು. ಅಮರತ್ವದ ಅಮೃತವನ್ನು ಹೊರತೆಗೆಯಲು ಸಾಗರವನ್ನು ಮಥಿಸುವ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದಾಗ ಭಗವಾನ್ ವಿಷ್ಣುವು ಅಸುರರ ಜೊತೆಗೆ ದೇವತೆಗಳನ್ನು ಕೂಡ ಕರೆದರು. ಆದರೆ ಪರ್ವತವು ಮುಳುಗಲು ಪ್ರಾರಂಭಿಸಿತು. ಆದ್ದರಿಂದ ಭಗವಾನ್ ವಿಷ್ಣುವು ದೊಡ್ಡ ಆಮೆಯಾಗಿ ಕಾಣಿಸಿಕೊಂಡರು ಮತ್ತು ಅದನ್ನು ತನ್ನ ಬೆನ್ನಿನ ಮೇಲೆ ಹೊತ್ತುಕೊಂಡರು.
ಮಹಾವಿಷ್ಣುವು ಒಂದು ತಾಳಿದಂಥ ಈ ಅವತಾರವೇ, ಅಂದರೆ ಆಮೆಯ ಅವತಾರವೇ ಕೂರ್ಮಾವತಾರವು. ಈ ಕೂರ್ಮಾವತಾರ ಇಲ್ಲದಿದ್ದರೆ ಮಂಥನ ಪ್ರಕ್ರಿಯೆಯು ವಿಫಲವಾಗ್ತಿತ್ತು ಮತ್ತು ದೇವರುಗಳಿಗೆ 14 ದೈವಿಕ ಉಡುಗೊರೆಗಳು ಕೂಡ ನಮಗೆ ಸಿಗ್ತಿರಲಿಲ್ಲ. ನಿಮಗೆಲ್ರಿಗೂ ಗೊತ್ತಿರಬಹುದು, ಈ ಸಮುದ್ರ ಮಂಥನ ಸಮಯದಲ್ಲಿ ನಮಗೆ ಕಾಮಧೇನು, ಹಾಗೆ ಸಾಕ್ಷಾತ್ ಮಹಾಲಕ್ಷ್ಮಿ, ಹಾಗೆ ಶಂಖು ಮತ್ತು ಇನ್ನು ಐರಾವತ, ಹೀಗೆ ನಮಗೆ ಅಂದರೆ ಮನುಷ್ಯರಿಗೆ, ಮಾನವರಿಗೆ ಈಗ ನಾವು ಏನು ದೈವಿಕ ರೂಪವಾಗಿ ಒಂದು ಆರಾಧನೆಯನ್ನು ಮಾಡ್ತೀವಿ, ಇದೆಲ್ಲದೂ ನಮಗೆ ಸಿಕ್ಕಿರೋದು ಈ ಕೂರ್ಮ ಅವತಾರದಿಂದ. ಇದಷ್ಟೇ ಅಲ್ಲದೆ ಇದರ ಜೊತೆಯಲ್ಲಿ ಸಾಗರದ ಮಂಥನವು ಈ ಬ್ರಹ್ಮಾಂಡ ಮತ್ತು ವಿಪತ್ತು ವಿನಾಶದಿಂದ ರಕ್ಷಿಸೋಕೆ ಭಗವಾನ್ ಶಿವನು ಒಂದು ಸೇವಿಸಿದ ಹಾಲಾಹಲ ಅಂದರೆ ವಿಷವನ್ನು ಕೂಡ ಹೊರತೆಗೆಯಿತು ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಈ ವಿಷ್ಣುವಿನ ಒಂದು ಅವತಾರವಾದಂತಹ ವಿಷ್ಣುವಿನ ಒಂದು ಶ್ರೇಷ್ಠತೆಗಾಗಿರ್ಬೋದು, ಅಥವಾ ನಾವು ಇವತ್ತು ಏನಿದ್ದೀವಿ ಅಂದರೆ ನಾವು ಇವತ್ತು ಹಿಂದೂಗಳು ಒಂದು ದೇವರಿಗೆ ಹೇಗೆ ಒಂದು ಪೂಜೆಯನ್ನು ಮಾಡ್ತಿದ್ದೀವಿ, ಅದು ಒಂದು ಸಾಧ್ಯ ಆಗಿದ್ದೆ ಈ ಕೂರ್ಮ ಅವತಾರದಿಂದ. ಹಾಗೆ ಅವರಿಗೆ ಒಂದು ಅಮೃತ ಸಿಗುತ್ತಿರಲಿಲ್ಲ ಅಂದರೆ ಅವರು ಅಮರರಾಗ್ತಿರ್ಲಿಲ್ಲ. ಹಾಗಾಗಿ ನಾವು ತಪ್ಪದೆ ಇವತ್ತು ಕೂರ್ಮಾವತಾರದ ಈ ಕಥೆಯನ್ನು ಕೇಳಿಕೊಂಡು ಅದರ ಒಂದು ಮಹತ್ವವನ್ನು ತಿಳಿದುಕೊಂಡು ಮಹಾವಿಷ್ಣುವಿಗೆ ಒಂದು ಶ್ರೇಷ್ಠತೆಗೆ ಆ ಸ್ವಾಮಿಯ ಒಂದು ಕೃತಜ್ಞರಾಗಿ ನಾವು ಇವತ್ತು ಈ ಕಥೆಯನ್ನು ಕೇಳಿ ಸರಳವಾಗಿ 2 ತುಪ್ಪದ ದೀಪವನ್ನು ಹಚ್ಚಿ ಒಂದು ಹಾಲು ಸಕ್ಕರೆ ನೈವೇದ್ಯವನ್ನು ಮಾಡಿ ಒಂದು ದಳ ತುಳಸಿಯನ್ನು ಇಟ್ಟು ಒಂದು ಈ ಸರಳವಾದ ಒಂದು ಕೂರ್ಮಾವತಾರದ ಒಂದು ಗಾಯತ್ರಿ ಮಂತ್ರವನ್ನು 3 ಬಾರಿ ಪಠಣೆ ಮಾಡಿದ್ರೆ ಸಾಕು. ನಮಗೆ ಹೇಗೆ ಈ ಕೂರ್ಮಾವತಾರವನ್ನು ತಾಳಿ ವಿಪತ್ತಿನಿಂದ ರಕ್ಷಿಸ್ತಾ ದೇವರುಗಳನ್ನೇ ಒಂದು ಒಂದು ಅಮರತ್ವವನ್ನಾಗಿ ಮಾಡಿದ್ದಾನೆ. ಹಾಗಾಗಿ ನಮ್ಮನ್ನು ಕೂಡ ನಮ್ಮ ಒಂದು ಏಳಿಗೆ ಆಗಲಿ ಯಶಸ್ಸಿಗಾಗಲಿ ಸಹಾಯ ಮಾಡ್ತಾನೆ ಅಂತ ನಂಬಿ ಇವತ್ತು ಒಂದು ಆಚರಣೆಯನ್ನು ಮಾಡೋಣ. ಪೂಜೆಯನ್ನು ಮಾಡಿ ಕಥೆಯನ್ನು ಕೇಳಿ ಸರಳವಾಗಿ ಒಂದು ನಾನಿವತ್ತು 3 ಕೂರ್ಮಾವತಾರದ ಒಂದು ಗಾಯತ್ರಿ ಮಂತ್ರವನ್ನು ಹೇಳ್ಕೊಡ್ತಿದ್ದೀನಿ. ಇಲ್ಲಿ ನಿಮಗೆ ಯಾವುದು ಒಂದು ಸುಲಭವಾಗಿ ಅನಿಸುತ್ತೆ ಅದನ್ನು ನೀವು 3 ಬಾರಿ ಪಠಣೆ ಮಾಡಿದರೆ ಸಾಕು. ಇವತ್ತು ಒಂದು ಕೂರ್ಮಾವತಾರದ ಒಂದು ಜಯಂತಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಿದಾಗೆ ಆಗುತ್ತೆ. ಹಾಗೆ ನಾವು ದೇವರ ಒಂದು ಆಶೀರ್ವಾದವನ್ನು ಕೂಡ ಪಡಿತೀವಿ. ಮೊದಲನೇ ಮಂತ್ರ ಓಂ ಕಚ್ಚಪೇಶಾಯ ವಿದ್ಮಹೇ ಮಹಾಬಾಲಾಯ ಧೀಮಹಿ ತನ್ನೋ ಕೂರ್ಮ ಪ್ರಚೋದಯಾತ್. ಇನ್ನು ಎರಡನೇ ಗಾಯತ್ರಿ ಮಂತ್ರ ಓಂ ತರತರಾಯ ವಿದ್ಮಹೇ ಪಾಶಹಸ್ತಾಯ ಧೀಮಹಿ ತನ್ನೋ ಕೂರ್ಮ ಪ್ರಚೋದಯಾತ್. ಇನ್ನು ಮೂರನೇ ಒಂದು ಗಾಯತ್ರಿ ಮಂತ್ರ ಓಂ ದೀರ್ಘಕನ್ಯಾಯ ವಿದ್ಮಹೇ ಮಹೀಧರಾಯ ಧೀಮಹಿ ತನ್ನೋ ಕೂರ್ಮ ಪ್ರಚೋದಯಾತ್. ಇದು ಮೂರನೇ ಮಂತ್ರ. ಈ ಮೂರರಲ್ಲಿ ನೀವು ಯಾವ ಮಂತ್ರವನ್ನಾದರೂ ಕೂಡ ಮೂರು ಮೂರು ಬಾರಿ ಪಠಣೆಯನ್ನು ಮಾಡಬಹುದು, ಅಥವಾ 108 ಬಾರಿ ಕೂಡ ಪಠಣೆ ಮಾಡಿದ್ರೆ ಬಹಳ ಒಂದು ಒಳ್ಳೆಯದು. ಅದೂ ಆಗಲಿಲ್ಲ ಅಂತಂದರೆ ನೀವು ಬೇಕಾದರೆ ಈ 3 ಮಂತ್ರವನ್ನು ಹೇಳ್ತೀನಿ ಅಂದರೆ 3 ಮಂತ್ರವನ್ನು ಹೇಳಬಹುದು. ಸಾಧ್ಯ ಆದರೆ ನಿಮಗೆ ವಿಷ್ಣು ಒಂದು ಸಹಸ್ರನಾಮವನ್ನು ಕೂಡ ನೀವು ಕೇಳಬಹುದು.
ಆದರೆ ತಪ್ಪದೆ ಈ ಕೂರ್ಮ ಮಂತ್ರವನ್ನು, ಕೂರ್ಮ ಜಯಂತಿಯ ಈ ಮಂತ್ರವನ್ನು, ಕೂರ್ಮಾವತಾರದ ಮಂತ್ರವನ್ನು ನೀವು ಇವತ್ತು ತಪ್ಪದೇ ಹೇಳಿ. ಹಾಗಿದ್ರೆ ಇವತ್ತು ಸಂಜೆ ಒಂದು ಆರಾಧನೆ ಅಂದರೆ ಲಕ್ಷ್ಮೀ ಸಹಿತ ವಿಷ್ಣುವಿನ ಆರಾಧನೆಯನ್ನು ಮಾಡಿ, ಈ ಕೂರ್ಮಾವತಾರದ ಕಥೆಯನ್ನು ಕೇಳಿ ಈ ಮಂತ್ರವನ್ನು ಪಠಣೆ ಮಾಡಿದ್ರೆ ಸಾಕು. ನೀವು ವೈಶಾಖ ಮಾಸದ ಹುಣ್ಣಿಮೆಯ ಫಲ ಏನನ್ನು ನೀವು ಬಯಸ್ತಿರ್ತೀರ ಅದು ಖಂಡಿತವಾಗ್ಲೂ ಇವತ್ತು ನಿಮಗೆ ಸಿಗುತ್ತೆ. ಇವತ್ತು ಸಂಜೆ ತಪ್ಪದೆ ಒಂದು ಆಚರಣೆಯನ್ನು ಮಾಡಿ. ಹಾಗೆ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ದಯವಿಟ್ಟು ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಅವರು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.